ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ಫಿಫ್ಟಿ ಏಯ್ಟ್. ಅವನು ಅವಳ ಬಾಯಿ ಮುಚ್ಚಿದ್ರೂ ಅವಳ ಅರಚಾಟ ಕೇಳಿಸುತ್ತಲೇ ಇತ್ತು. ಇವಾಗ ಊಟ ಎಲ್ಲಿಂದ ತರ್ತಾನೆ ಪಾಪ ಅಲ್ವಾ? ಏನು ಮಾಡುವುದೆಂದು ತೋಚದಾಯಿತು ಅವನಿಗೆ. ಸಡನ್ನಾಗಿ ಅವಳ ತುಟಿಗೆ ತನ್ನ ತುಟಿ ಒತ್ತಿಬಿಟ್ಟ. ಹುಡುಗಿ ಗಪ್ಚುಪ್. ಮನಸ್ಫೂರ್ತಿ ತಿಂದದ್ದಕ್ಕೋ ಅಥವಾ ಫೀಲಿಂಗ್ನಲ್ಲಿ ಇದ್ದದ್ದಕ್ಕೋ ಏನೋ ಅಣ್ಣಾವ್ರು ಅಂತೂ ಸನ್ಯಾಸತ್ವ ತ್ಯಜಿಸುವ ಮೊದಲನೇ ಕಾರ್ಯ ಭಯಂಕರವಾಗಿ ಕೈಗೊಂಡ್ಬಿಟ್ರು. ಎಷ್ಟೋ ನಿಮಿಷದ ಬಳಿಕವೇ ಹಿಂದಕ್ಕೆ ಸರಿದದ್ದು. ಇನ್ನೂ ಅವನ ಹಠಾತ್ ವರ್ತನೆಗೆ ಶಾಕ್ನಿಂದ ಚೇತರಿಸಿಕೊಳ್ಳದವಳು ಇನ್ನೂ ಮೊದಲು ಕುಳಿತ ಭಂಗಿಯಲ್ಲೇ ಕುಳಿತಿದ್ಲು ಆತ್ಮಿ. ಅವಳ ಮುಖ ನೋಡಲು ಅದೇನಾಯ್ತೋ ಎದ್ದು ಆಚೆ ನಡೆದು ಬಿಟ್ಟ ಕ್ಷಿತ್ಗೆ ಅಪರಾಧಿ ಭಾವನೆ ಮೂಡಿತ್ತು. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಇಳಿದವಳು ಗೆಳೆಯರ ಬ ಬರುವಿಕೆಗಾಗಿ ಎದುರು ನೋಡತೊಡಗಿದ್ಲು. ಹಾಯ್ ನತಾಲಿಯಾ ಎನ್ನುವ ಅಜಯ್ ಕೂಗಿಗೆ ಮುಖದ ತುಂಬ ಮಂದಹಾಸ ತುಂಬಿ ಅವನ ಕಡೆ ತನ್ನ ನೋಟ ಸರಿಸಿದ್ಲು. ಹೆಲೋ ಅಜಯ್ ಕೈಯಾಡಿಸಿದವಳು ಅವನ ಬಳಿಗೆ ದೊಡ್ಡ ಹೆಜ್ಜೆಯಾಕುತ್ತಾ ಧಾವಿಸಿದಳು. ಎಲ್ಲೋ ವಿಜಯ್, ನೀನೊಬ್ಬನೇ ಕಾಣ್ತಿದ್ಯಾ? ಅವನಿಂದೆ ಹುಡುಕುವಂತ ನೋಟ ಬೀರುತ್ತಾ ಕೇಳಿದವಳ ಮಾತಿಗೆ ಉತ್ತರಿಸದಾದ ಅಜಯ್. ನನಗೂ ಗೊತ್ತಿಲ್ಲ ನತಾ, ಅವನ ಬಗ್ಗೆ ನಿನಗೂ ಗೊತ್ತಲ್ಲ, ಅವನು ಮಾಡುವ ಕೆಲಸ ಯಾರಿಗಾದರೂ ಹೇಳಿ ಮಾಡ್ತಾನ? ಮುಖ ಸಪ್ಪೆ ಮಾಡಿ ಸತ್ಯವನ್ನೇ ಹೇಳಿದ್ದ. ನಾನು ಬರುವ ವಿಷಯವನ್ನು ಹೇಳಿಲ್ವಾ ಅವನಿಗೆ? ಬೇಸರವಾದರೂ ಮರೆಮಾಚುತ್ತಾ ಕೇಳಿದ್ಲು. ಹೇಳಿದ್ದೀನಿ, ಬರ್ತೀನಿ ಅಂದ, ಆದರೆ ಅವನ ಕೆಲಸ ಗೊತ್ತಲ್ಲ, ನಡಿ ಹೊರಡೋಣ. ಆ್ಯಂಡ್ welcome to Karnataka ಮುಗುಳ್ನಗೆ ಬೀರಿದ. Thanks Ajay, ಚಂದವಾಗಿ ನಕ್ಕಳು ಆಕೆ. ಹಾಗೆ ನತಾ, ನಾನು ನಿನ್ನ ಹತ್ರ ಏನೋ ಹೇಳಬೇಕಿತ್ತು. ಇವಾಗ ತಾನೇ ಬಂದಿದ್ದೀನಿ, ಮೊದಲು ರೆಸ್ಟ್ ಮಾಡಿ ನಂತರ ನಮ್ಮ ಹುಡುಗನ ನೋಡೋವರೆಗೂ ನಾನಂತೂ ಅಜಯ್ ಮಾತು ಯಾವುದನ್ನು ಕೇಳೋಲ್ಲ. ನಡಿ ನಡಿ ಮೊದಲು. ಅವನನ್ನು ತಳ್ಳಿಕೊಂಡೇ ಹೊರಟಳು. ನತಾಲಿಯ ಹಿಂದೆ ಹಿಂದೆ ಹೆಜ್ಜೆ ಹಾಕಿದ ಅಜಯ್ ತುಂಬ ಹೊತ್ತಿಂದ ಪ್ರಯತ್ನಿಸಿ ಸೋತಿದ್ದ ಸಾಮ್ರಾಟ್ಗೆ ಕರೆ ಮಾಡಲು. ಆದರೆ ಬಂದ ಉತ್ತರ ಮಾತ್ರ ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದಾರೆ ಎಂದು. ರಾಜಾರಾಮ್ ಮನೆಗೆ ಬಂದ ಸಾಮ್ರಾಟ್. ಅಷ್ಟೊತ್ತಿಗಾಗಲೇ ಮಕ್ಕಳಿಬ್ಬರು ಸ್ಕೂಲ್ಗೆ ಹೋಗಿಯಾಗಿತ್ತು. ಮನೆಯಲ್ಲಿ ಹೃದಯಮ್ಮ ಮಾತ್ರ. ರಾಜಾರಾಮ್ರವರು ಫ್ರೆಂಡ್ ಮನೆಗೆ ಹೋಗಿದ್ದಾರೆ. ಅಡುಗೆ ಭಟ್ಟರೇ ವರದಿ ನೀಡಿದರು. ಎಲ್ಲದಕ್ಕೂ ತಲೆಯಾಡಿಸಿದವ ಹೃದಯ ಎಂದ. ಮೇಲ್ಗಡೆ ಏನೋ ಕೆಲಸ ಮಾಡ್ತಿದ್ದಾರೆ.
ಸರಿ ಎಂದು ಮೇಲೆ ನಡೆದ ಸಾಮ್ರಾಟ್. ಹೃದಯ ತನ್ನ ಅತ್ತಿಗೆಗೆ ನೀಡಿದ್ದ ತನ್ನ ತಾಯಿಯ ಒಡವೆ ಸೀರೆಗಳನ್ನೆಲ್ಲ ಜೋಡಿಸುತ್ತಿದ್ಲು. ಸುಮ್ಮನೆ ಕೈಕಟ್ಟಿ ನಿಂತಿದ್ದವನಿಗೆ ಅವಳ ಆ ಕ್ಷಣದ ಭಾವನೆ ಅರ್ಥವಾಗುತ್ತಿತ್ತು. ಮೊದಲನೇ ಬಾರಿ ಅವಳು ಹೇಳದೆಯೇ ಅವಳ ಮುಖದಲ್ಲಿನ ಭಾವನೆ ಅವನು ಓದಿದ್ದು. ಇಂದು ಏನೋ ಉಲ್ಲಾಸ, ಯಾಕೆ ಅವನಿಗೂ ತಿಳಿಯದು. ಲೋ ವಿಜಯ್, ನಿನಗೆ ಭಾವನೆಗಳು ತುಂಬ ತುಂಬ ಕಡಿಮೆ. ನಿಂಗೆ ಹುಡುಗಿ ಪಕ್ಕದಲ್ಲೇ ಕುಳಿತರೂ ಏನೂ ಅನ್ನಿಸೋಲ್ವಾ? ನತಾಲಿಯ ಒಮ್ಮೆ ಹೇಳಿದ ಮಾತು ನೆನೆದವನ ಮುಖದಲ್ಲಿ ತಿಳಿಯದೇ ಕಿರುನಗೆ ಮೂಡಿತ್ತು. ಇವತ್ತು ಆ ರಾಕ್ಷಸಿ ಬೇರೆ ಬರ್ತಿದ್ದಾಳೆ. ನಾನು ಎಷ್ಟು ಹೇಳಿದ್ರೂ ಸತ್ಯ ಒಪ್ಪಿಕೊಳ್ಳುವ ಹೆಣ್ಣು ಅವಳಲ್ಲ. ಹಠಮಾರಿ ಗಂಡೆದೆ ಹುಡುಗಿ, ಒಂದು ರೀತಿಯ ಡಿಫ್ರೆಂಟ್. ಅದೇ ನನಗೆ ತಲೆನೋವು. ಏನು ಮಾಡೋದು? ಅವಳಿಗೊಂದು ಕ್ಲಾರಿಟಿ ಕೊಡಲು ಹೃದಯ ಖಂಡಿತ ಒಪ್ಪೋಲ್ಲ. ಯೋಚಿಸಿದವನು ಅವಳನ್ನು ಮಾತನಾಡಿಸದೆ ಅವನುಳಿದುಕೊಳ್ಳುತ್ತಿದ್ದ ರೂಮ್ ಕಡೆ ನಡೆದ. ಇಂದು ಆಫೀಸ್ಗೆ ಹೋಗುವ ಮನಸ್ಸೂ ಇಲ್ಲ ನತಾಲಿಯ. ನಾ ಕೂಡ ಮಾತನಾಡಿಸಿ ರಿಸ್ಕ್ ತೆಗೆದುಕೊಳ್ಳುವಂತಿಲ್ಲ. ಸುಮ್ಮನೆ ಬೆಡ್ ಮೇಲೆ ಉರುಳಿ ಸೀಲಿಂಗ್ ದಿಟ್ಟಿಸುತ್ತಿದ್ದವನನ್ನು ಹೃದಯಾಳೆ ಬಂದು ಎಚ್ಚರಿಸಿದ್ಲು. ಯಾಕೆ ಇಂದು ಆಫೀಸ್ಗೆ ಹೋಗಿಲ್ವಾ ಮಿಸ್ಟರ್ ಸಾಮ್ರಾಟ್? ಬಾಗಿಲ ಬಳಿಯೇ ನಿಂತು ಪ್ರಶ್ನಿಸಿದಳು ಹೃದಯ. ಮಲಗಿದ್ದವನು ಮೇಲೆದ್ದು ಕೂತು ತನ್ನ ಕ್ರಾಪ್ ಸರಿಪಡಿಸಿಕೊಂಡ. ಇಲ್ಲ ಹಾರ್ಟ್ ಎನ್ನಲು ಹೋದವನು ತಡೆದು, ಹೃದಯ ಇಂದು ಹೋಗುವ ಮನಸ್ಸಿಲ್ಲ ಎಂದ. ಒಂದು ಮಾತು ಸಾಮ್ರಾಟ್? ಕೇಳಿದಳು. ಹೇಳು ಹೃದಯ, ಅವಳನ್ನೇ ದಿಟ್ಟಿಸಿದ್ದ. ತುಂಬ ದಿನದಿಂದ ಹೇಳಬೇಕಂದಿದ್ದೆ, ನಿಮ್ಮ ಕ್ರಾಪ್ ತುಂಬ ಚೆನ್ನಾಗಿದೆ. ಅವಳ ಕಾಂಪ್ಲಿಮೆಂಟ್ಗೆ thanks ಹೇಳಿದವನು ಮತ್ತದರ ಬಗ್ಗೆ ಮಾತು ಮುಂದುವರೆಸಲಿಲ್ಲ. ಮತ್ತೆ ನೀನ್ಯಾಕೆ ಹೋಗಿಲ್ಲ? ಮರುಪ್ರಶ್ನಿಸಿದ್ದ. ಇವತ್ತು ಸಂಜೆ ಒಂದು ವಿಶೇಷವಿದೆ, ಹಾಗಾಗಿ ಇವತ್ತು ಫ್ರೀ ಇದ್ದರೆ ಇಲ್ಲಿಯೇ ಇರಬಹುದು, ಅಭ್ಯಂತರವೇನಿಲ್ಲ. ಇರ್ತೀನಿ ಥಟ್ಟನೆ ಉತ್ತರಿಸಿದವ ಮುಖ ಪಕ್ಕಕ್ಕೆ ತಿರುಗಿಸಿ, ಹೃದಯ ನೀನು ಫ್ರೀ ಇದೆಯಾ ಇವಾಗ? ಕೇಳಿದ್ದ. ಹ್ಞೂ, ಯಾಕೆ? ಪಕ್ಕದಲ್ಲಿದ್ದ ಕಬೋರ್ಡ್ ಕಡೆ ನೋಡುತ್ತಾ ಕೇಳಿದ್ಲು. ಇಂದು ಮೊದಲನೇ ಬಾರಿಗೆ ಒಂದು ಪುಟ್ಟ ಕತೆ ಹೇಳಬೇಕೆಂದಿರುವೆ ಎಂದು ಕತೆ ಹೇಳಿ ಅಭ್ಯಾಸವಿಲ್ಲ, ಆದ್ರಿಂದ ಹೇಗೆ ಹೇಳ್ತೀನೋ ಗೊತ್ತಿಲ್ಲ, ಬೋರ್ ಅನ್ಸಿದ್ರೆ ಬೈಕೋಬಾರ್ದು, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ ಹೇಳಿದ್ದ. ಖಂಡಿತ ಬೈಕೊಳ್ಳಲ್ಲ, ಆದರೆ ಯಾವ ರೀತಿಯ ಕತೆ? ಕುತೂಹಲ ಭರಿತ ಅವಳ ಪ್ರಶ್ನೆಗೆ ಏನೋ ಯೋಚಿಸಿದವನು, ಖಂಡಿತ ನನಗೂ ಗೊತ್ತಿಲ್ಲ, ಆದರೆ ಕತೆ ಕೇಳಿದ ನಂತರ ನೀನೇ ಹೇಳು ಇದು ಯಾವ ರೀತಿ ಕತೆ ಎಂದು. ಸರಿ ಎಂದು ಅವನ ಮುಂದೆ ಚೇರೆಳೆದು ಕೂತ್ಲು. ಆ ಕತೆಯಲ್ಲಿರುವವನಿಗೊಂದು ಹೆಸರು ಬೇಕು, ಏನೆಂದು ಅವನ ಹೆಸರು ಇಡಲಿ? ಸಾಮ್ರಾಟ್ ಮಾತಿಗೆ, ಹೆಸರೇ ಬೇಡ ಸಾಮ್ರಾಟ್, ಹಾಗೆಯೇ ಹೇಳಿ. ಸಾಮ್ರಾಟ್ ಜಾಗದಲ್ಲಿ ನಾನಿದ್ದೀನಿ ಅಂದ್ಕೊಳ್ಳಿ, ಅಂದರೆ ಕತೆ ನಾನೇ ಹೇಳ್ತಿರೋದು, ಆದರೆ ನೀವು ಸಾಮ್ರಾಟ್ ಅಂದ್ಕೊಳ್ಳಿ, ಓಕೆನಾ?
ಒಂದಿನ ಆ ವ್ಯಕ್ತಿ ತುಂಬ ತುಂಬ ದೊಡ್ಡ ತಪ್ಪೊಂದನ್ನು ಮಾಡಿ ಹೇಗೆ ಸರಿಪಡಿಸುವುದೆಂದು ಯೋಚನೆಯಲ್ಲಿ ತೊಡಗಿದ್ದ. ಅಂದೇ ಅವನನ್ನು ತನ್ನ ಕರ್ತವ್ಯದ ಕರೆಯೊಂದು ಕರೆಯಿತು. ಅಲ್ಲಿಂದ ಬೆಂಗಳೂರು ತಲುಪುವವರೆಗೂ ಕೊಂಚ ಗಾಬರಿ ಇದ್ದರೂ ಬಂದ ಮೇಲೆ ತಿಳಿದದ್ದು ಮತ್ತೊಂದು ಗಂಡಾಂತರ ಕಾದಿದೆಯೆಂದು. ಅಲ್ಲಿಂದ ಹೊರಟು ಬಂದದ್ದು ರಾಜಸ್ಥಾನ್ಗೆ. ನೋಡಪ್ಪ, ಇರುವುದು ನಾವು ನಾಲ್ಕು ಜನ, ನಮ್ಮೊಡನೆ ನತಾಲಿಯಾ ಅನ್ನುವ ಒಂದು ಹುಡುಗಿ ಸೇರ್ಕೋತಾಳೆ ರಾಜಸ್ಥಾನ್ನಲ್ಲಿ, ಅಜಯ್ ಎಲ್ಲರಿಗೂ ವಿವರಿಸ್ದ. ಸೊ ಟೋಟಲ್ ನಮ್ಮ ಸಿ ಬಿ ಐ ಡಿಪಾರ್ಟ್ಮೆಂಟ್ನಿಂದ ಫೈವ್ ಮೆಂಬರ್ಸ್, ಇದರ ಜೊತೆಗೆ ಇಪ್ಪತ್ತೈದು ಸೋಲ್ಜರ್ ಕೂಡ ಸೋಲ್ಜರ್ಸ್ ಕೂಡ ಸೇರ್ಕೋತಾರೆ. ಹೌದು, ಆ ಪಾಷ ಅದು ಹೇಗೆ ತಪ್ಪಿಸ್ಕೊಂಡ? ಆಫೀಸರ್ ನಂಬರ್ ಒನ್ ಮಾತಿಗೆ ತುಂಬ ತುಂಬ ಈಸಿಯಾಗಿಯೇ ತಪ್ಪಿಸ್ಕೊಂಡು ಹೋಗಿದ್ದಾನೆ, office number officer number two ಉತ್ತರಿಸಿದರು. ಸಾಮ್ರಾಟ್, ಒಂದು ನಿಮಿಷ, ನೀವು ಹೇಳ್ತಾ ಇರೋ ಕತೆ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಸಂಬಂಧಿಸಿದ್ದ? ಮನದಲ್ಲಿ ಅವನದೇ ಎಂದುಕೊಂಡ್ರೂ ಹಾಗೆ ಕೇಳಲಿಲ್ಲ ಎನ್ನುವ ಹೃದಯ ಮಾತಿಗೆ, ಇಲ್ಲ, ದೇಶಕ್ಕೆ ಸಂಬಂಧಿಸಿದ್ದು, ಮತ್ತು ಹೆಚ್ಚಾಗಿ ನನ್ನ ಅರ್ಧ ಆತ್ಮಕ್ಕೆ ಸಂಬಂಧಿಸಿದ್ದು. ಈ ಕತೆ ಖಂಡಿತ ನೀನು ಕೇಳಲೇಬೇಕು ಅಂತ ಒತ್ತಾಯ ಮಾಡೋಲ್ಲ, ಆದರೆ ಕೇಳಿದರಂತೂ ನಿನ್ನ ಎಷ್ಟೋ ಅನುಮಾನಗಳು ದೂರವಾಗಬಹುದೆಂಬ ಚಿಕ್ಕ ಆಶಾಕಿರಣ ಅಷ್ಟೇ. ನಿನಗೆ ಇದು ಬೋರ್ ಅನ್ನಿಸಿದ್ರೆ ತೊಂದರೆ ಇಲ್ಲ. ಏ ಇಲ್ಲ ಇಲ್ಲ, ಹಾಗೇನಿಲ್ಲ, ನನಗೂ ಬರೀ ಆಫೀಸ್ ಮನೆ ಅಂತ ಕೇಳಿ ನೋಡಿ ಬೋರ್, ಸ್ವಲ್ಪ ಬದಲಾವಣೆ ಇರಲಿ ಹೇಳಿ, ಉತ್ಸಾಹ ತೋರಿದ್ಲು. ಇಷ್ಟು ಮಾತನಾಡಿದ್ರೆ ಸಾಕಿತ್ತವನಿಗೆ. ಜೀವನ ಪೂರ್ತಿ ಬೇಕಾದರೂ ಇದೇ ಮಾತುಗಳನ್ನು ಮೆಲುಕು ಹಾಕುತ್ತಾ ಜೀವನ ದೂಡಬಲ್ಲ ಮನುಷ್ಯನವ. ಅಂದು ಎಲ್ಲರೂ ಹೋಗಿ ತಂಗಿದ್ದು ಒಂದು ಅಷ್ಟೇನೂ ಬೆಳವಣಿಗೆ ಕಾಣದ ಸಿಟಿಯಲ್ಲಿ. ಇದ್ದ ಮೂವತ್ತು ಜನರಲ್ಲಿ ನತಾಲಿಯ ಒಬ್ಬಳೇ ಹುಡುಗಿ. ಅವಳ ಮುಖದಲ್ಲಿ ಭಯವಾಗಲಿ ಅಂಜಿಕೆಯಾಗಲಿ ಹುಡುಕಿದ್ರೂ ಸಾಸಿವೆಯಷ್ಟು ಕಾಣಸಿಗುತ್ತಿರಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಗುರುತು ಮರೆಮಾಚಬೇಕಿತ್ತು. ಜೊತೆಗೆ ತಮ್ಮ ಪರ್ಸನಲ್ ಮೊಬೈಲ್ಗಳು ಎಂದೋ ಸ್ವಿಚ್ ಆಫ್ ಆಗಿ ಅವರವರ ಡಿಪಾರ್ಟ್ಮೆಂಟ್ನ ಚೇಂಬರ್ನಲ್ಲಿ ಭದ್ರವಾಗಿದ್ವು. ಎಲ್ಲರೂ ಕೇಸಿಗೆ ಸಂಬಂಧಿಸಿದ ಮೊಬೈಲ್ಗಳನ್ನು ಮಾತ್ರ ಉಪಯೋಗಿಸುತ್ತಿದ್ರು. ಮಧ್ಯದಲ್ಲೇ ತಡೆದ್ಲು ಹೃದಯ. ಸಾಮ್ರಾಟ್, ನಂದೊಂದು ಪ್ರಶ್ನೆ. ಕೇಳು, ಮುಗುಳ್ನಕ್ಕವ. ಈ ಆಫೀಸರ್ಸ್ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಟೋದ್ರಲ್ಲ, ಇದು ತಪ್ಪಲ್ವಾ? ಅಟ್ಲೀಸ್ಟ್ ಬೇರೆ ನಂಬರ್ಗಳಿಂದಲೂ ಮನೆಯವರನ್ನು ಸಂಧಿಸದೇ ಇದ್ದರೆ ಹೇಗೆ? ಅವರಿಗೆ ಇವರದೇ ಚಿಂತೆ ಇರುತ್ತೆ ಅಲ್ವಾ? ಅವರ ಬಗ್ಗೆಯೂ ಯೋಚನೆ ಇರಬೇಕಲ್ವಾ? ಇಂಡೈರೆಕ್ಟಾಗಿ ಅವಳ ಮನದ ತೊಳಲಾಟವನ್ನೇ ಅವನ ಮುಂದರಿಸಿದ್ಲು.
ಹ್ಞೂ, ನೀನು ಕೇಳೋದು ನಿನ್ನ ಪ್ರಕಾರ ಸರಿಯೇ ಹೃದಯ, ಆದರೆ ಅದೇ ಸ್ಥಿತಿಯಲ್ಲಿ ನೀನಿದ್ರೆ? ಉದಾಹರಣೆಗೆ ನೀನು ಒಂದು ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿ ಇದೆಯಾ, ಮಧ್ಯೆ ಮಧ್ಯೆ ಮನೆಯವರ ಅಥವಾ ಬೇರೆ ಯಾವ ಕಾಲ್ ಬಂದರೂ ನಿನಗೆಷ್ಟು ಕಿರಿಕಿರಿ ಉಂಟಾಗತ್ತೆ ಹೇಳು? ಅಂದರೆ ನಿಮ್ಮ ಪ್ರಕಾರ ಮನೆಯವರನ್ನು ವಿಚಾರಿಸೋದು ಕಿರಿಕಿರಿಯ ಸಾಮ್ರಾಟ್? ಅವನ ಕಡೆ ನೋಡದೆಯೇ ಪ್ರಶ್ನಿಸಿದ್ಲು. ಮುಗುಳ್ನಕ್ಕ ಸಾಮ್ರಾಟ್, ನೀನು ಹೇಗೆ ತಿಳಿದ್ರೆ ಹಾಗೆ ಹೃದಯ, ನನ್ನ ಅರ್ಥ ಅದಾಗಿರಲಿಲ್ಲ. ಸರಿ, ಮುಂದೆ ಹೇಳಿ, ಗದ್ದಕ್ಕೆ ಕೈ ಆನಿಸಿ ಹೇಳಿದ್ಲು. ಹ್ಞೂ, ಅಂದಿನಿಂದ ಒಬ್ಬೊಬ್ಬರು ಒಂದೊಂದು ಕಡೆ ಉಳಿಬೇಕಿತ್ತು. ಎಲ್ಲರೂ ಒಟ್ಟಿಗೆ ಇರೋದು ಸೇಫ್ ಅಲ್ಲ, ಹಾಗೆಯೇ ದೂರವಿರುವುದು ಕೂಡ ಸೇಫ್ ಅಲ್ಲ. ಸೊ ಇಬ್ಬಿಬ್ಬರು ಒಂದೊಂದು ಕಡೆ ಇರ್ತಾ ಇದ್ದದ್ದು. ಆಗ ಸಾಮ್ರಾಟ್ ಮತ್ತು ನತಾಲಿಯಾ ಒಂದೇ ರೂಮ್ನಲ್ಲಿದ್ದದ್ದು. ಆಗ ಆ ವ್ಯಕ್ತಿ ಮತ್ತು ನತಾಲಿಯಾ ಒಂದೇ ರೂಮ್ನಲ್ಲಿದ್ದದ್ದು ಹೇಳಿದ. ಸಖತ್ ಇಂಟೆಲಿಜೆಂಟ್ ಆ್ಯಂಡ್ ಬ್ರೇವ್ ಗರ್ಲ್ ಆಕೆ, ಆ್ಯಂಡ್ ಸೋ ಮಚ್ ಕ್ರೇಜಿ ಎಂದು ಬಿಟ್ಟ. ತಕ್ಷಣ ನಾಲಿಗೆ ಕಚ್ಚಿ ಅವಳ ಕಡೆ ತಿರುಗಿದ್ದ. ಆದರೆ ಅವಳದು ಎಂದಿನಂತೆ ಮುಖದಲ್ಲಿ ಯಾವ ಭಾವನೆಯೂ ಇರಲಿಲ್ಲ. ಸುಮ್ಮನೆ ಮಾತು ಮುಂದುವರಿಸ್ದ. ಅಂದಿನಿಂದ ಮತ್ತೊಮ್ಮೆ ಎಲ್ರಿಗೂ ತಮ್ಮ ಮರುಜನ್ಮದ ಸವಾಲಾಗಿತ್ತು. ಪಾಷಾನ ಹುಡುಕುವುದೊಂದೇ ಅವರ ಕೆಲಸವಾಗಿರಲಿಲ್ಲ. ಬದಲಾಗಿ ಪಾಕ್ನಿಂದ ಬಂದ ಅನೇಕ ಟೆರರಿಸ್ಟ್ಗಳನ್ನು ಹುಡುಕುವ ಸಾಹಸದ ಜೊತೆಗೆ ಚಿರತೆಯ ಬೋನ್ಗೆ ಕಾಲಿಡುವ ಸಾಹಸ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಡೈರೆಕ್ಟ್ ಕೈಲಾಸ, ವೈಕುಂಠಕ್ಕೆ ಯಾವುದೇ ಕಷ್ಟವಿಲ್ಲದೆ ಹೋಗಿಬಿಡಬಹುದು. ಅಲ್ಲಿ ಆ ಟೆರರಿಸ್ಟ್ಗಳಿಗೆ ಅನುಕೂಲವಾಗುವಂಥ ಫ್ಯಾಕ್ಟ್ರಿಗಳು, ಅದರಲ್ಲಿ ಕೆಲಸ ಮಾಡುವವರೇ ಅವರ ಅಥವಾ ಮಾಡಿಸುವವರೇ ಅವರ ಹೇಗೆ ಗುರುತಿಸುವುದು ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇದ್ದು? ಇದು ತುಂಬ ಡಿಫಿಕಲ್ಟ್ ಅನ್ಸತ್ತೆ ಅಲ್ವಾ ಸಾಮ್ರಾಟ್? ಯೋಚಿಸುತ್ತಾ ನುಡಿದ ಹೃದಯ ಮಾತಿಗೆ ಹೌದೆಂದು ತಲೆಯಾಡಿಸಿದವನು, ಹೇಳಿದ್ನಲ್ಲ, ಅಲ್ಲಿದ್ದವರಲ್ಲಿ ಎಷ್ಟು ಮಾತ್ರ ನಮ್ಮವರೆಂಬುದೇ ದೊಡ್ಡ ಅನುಮಾನ ಅವರಿಗೆ. ಅಲ್ಲಿ ಯಾರ ಸಹಾಯವನ್ನೂ ಪಡೆಯುವಂತಿಲ್ಲ. ಕಾರಣ ಅಲ್ಲಿದ್ದ ಪ್ರತಿಯೊಬ್ಬರ ಮೇಲೂ ಈ ಆಫೀಸ್ ಆಫೀಸರ್ಗಳ ಅನುಮಾನವೇ. ಯಾರನ್ನೇ ನಂಬಿ ಸಹಾಯ ಕೇಳಿದ್ರೂ ಅವರ ಕುತ್ತಿಗೆಗೆ ಬಂದ್ಬಿಡ್ತೆ. ಸಾಮ್ರಾಟ್, ಅವರೆಲ್ಲ ಊಟಕ್ಕೆ ಏನು ಮಾಡ್ತಿದ್ರು ಮತ್ತೆ? ಮಕ್ಕಳಂತೆ ಮುಗ್ಧ ಪ್ರಶ್ನೆ ಅವಳದು. ಅವನಿಗೆ ನಗು ತರಿಸುವ ಪ್ರಶ್ನೆಯದು. ಆದರೂ ನಗಲಿಲ್ಲ. ಹೃದಯ, ಇಂದು ಏನೋ ವಿಶೇಷ ಅಂದೆ ಅಲ್ವಾ, ಏನದು? ಕೇಳಿದ್ದ. ನನ್ನ ಪ್ರಶ್ನೆಗೆ ಉತ್ತರವೇ ನೀಡಲಿಲ್ವಲ್ಲ ನೀವು, ಹೇಳಿದ್ಲು. ಹೇಳ್ತೀನಿ, ನೀನು ಹೇಳು, ನಿನಗೆ ಹೇಳುವುದು ತುಂಬ ಇದೆ, ಇದು ಶುರುವಷ್ಟೇ. ಇಂದು ಅದಮ್ಯ ಹುಟ್ಟಿದ ದಿನ. ಯಾವುದೇ ಉದ್ವೇಗಕ್ಕೆ ಒಳಗಾಗದೆ ಸಾವಧಾನವಾಗಿ ಹೇಳಿದ್ಲು ಹೃದಯ.
ಅಷ್ಟೇ ಸಾವಧಾನದಿಂದ ಆ ಮಾತು ಸ್ವೀಕರಿಸಿದ ಸಾಮ್ರಾಟ್, ಮೊನ್ನೆ ಕಾರ್ಯವಾದ ದಿನವೇ ಅನು ಬರ್ತ್ಡೇ. ಅವರ ಬರ್ತ್ಡೇ ಆಚರಿಸುವ ಸ್ಥಿತಿಯಲ್ಲಿ ನಾವಿರುತ್ತಿರಲಿಲ್ಲವಾದರೂ ಮಕ್ಕಳ ಖುಷಿಗೆ ಅಲ್ಲಿ ಚಿಕ್ಕದಾಗಿ ಬರ್ತ್ಡೇ ಮಾಡ್ತಿದ್ವಿ ನಾವು ಮಾತ್ರ. ಇಲ್ಲಿ ಅದನ್ನೂ ಮಾಡಲಾಗದು ಸಾಮ್ರಾಟ್. ಇಂದು ಅಣ್ಣ ಅತ್ತಿಗೆ ನಮ್ಮೆಲ್ಲರನ್ನ ಅಗಲಿದ ದಿನ. ಇಂದು ಅವರ ಸಮಾಧಿಯ ಬಳಿ ಮೊದಲನೇ ಬಾರಿ ಮಕ್ಕಳನ್ನು ಅಲ್ಲಿಗೆ ಕರೆದುಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ನೀವು ಬನ್ನಿ ಸಾಮ್ರಾಟ್, ನಿಮಗೆ ತೊಂದರೆ ಇಲ್ಲವಾದರೆ ಮಾತ್ರ ಹೇಳಿ ಅಲ್ಲಿಂದ ನಡೆದು ಬಿಟ್ಲು ಹೃದಯ. ಅವಳೋದ ಕೆಲವು ನಿಮಿಷಗಳ ನಂತರ ವಾಸ್ತವಕ್ಕೆ ಬಂದನವ. ಅಂದರೆ ಇವಳು ಇಷ್ಟೊತ್ತು ಇಷ್ಟೊಂದು ಸಮಾಧಾನವಾಗಿ ಇದ್ದದ್ದಕ್ಕೆ ಕಾರಣ ನನ್ನ ಮಗಳ ಹುಟ್ಟಿದ ದಿನ. ಆದರೂ ಯಾವ ತಂದೆಗೂ ಇಂತಹ ಸ್ಥಿತಿ ಬರಬಾರ್ದು. ನನ್ನ ಮಗಳು ಹುಟ್ಟಿದಾಗ ಹೇಗಿದ್ದಿರಬಹುದು? ಪುಟ್ಟ ಪುಟ್ಟ ಕೈ, ಪುಟ್ಟದೇ ಮುಖ, ಮೃದುವಾದ ಚರ್ಮ, ಇಷ್ಟೇ ಕೆಂಪು ತುಟಿ, ಇಷ್ಟಿಷ್ಟೇ ಪುಟ್ಟ ಪುಟ್ಟ ಬೆರಳುಗಳು. ಲಹರಿ ಹುಟ್ಟಿದಾಗ ಮೊದಲು ನಾನೇ ಅವಳನ್ನು ಎತ್ಕೊಂಡದ್ದು. ಹಾಗೇ ಇದ್ಲ ನನ್ನ ಮಗಳು. ಕನ್ನಡಿಯಲ್ಲಿ ಒಬ್ಬನೇ ಮಾತನಾಡಿಕೊಳ್ಳುತ್ತಿದ್ದ ಸಾಮ್ರಾಟ್. ಮಾತು ಆಚೆ ಇದ್ದ ಹೃದಯಳ ಕರ್ಣಗಳಿಗೆ ತಲುಪಿ ಅವಳ ಹೃದಯ ಹಿಂಡಿತ್ತು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನನ್ನ ಕಥೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋದು ಮರಿಬೇಡಿ.